Welcome back to my channel Nandini kitchen. Friends, ಈ ದಿನ ನಾನು ತುಂಬ ಆರೋಗ್ಯವಾಗಿರುವಂತಹ ಮತ್ತು ನಮ್ಮ ದೇಹದ ಉಷ್ಣತೆಯನ್ನು ತೆಗೆಯುವ ಹಾಗೆ ನಮ್ಮ ದೇಹಕ್ಕೆ ಒಳ್ಳೆಯ ಶಕ್ತಿಯನ್ನು ಬಲವನ್ನು ಕೊಡುವ ಒಂದು ಆರೋಗ್ಯಕರವಾದ ರೆಸಿಪಿಯೊಂದಿಗೆ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರೆಗಿನವರು ಸಹ ಇದನ್ನು ಸೇವಿಸಬಹುದಾಗಿದೆ. ಗರ್ಭಿಣಿ ಸ್ತ್ರೀಯರಿಂದ ಹಾಲುಣಿಸುವ ತಾಯಂದಿರು ಸಹ ಇದನ್ನು ಸೇವಿಸಬಹುದು. ಫ್ರೆಂಡ್ಸ್, ಇದು ಬೇಸಿಗೆಯ ಸಮಯದಲ್ಲಿ ನಮ್ಮ ದೇಹದ ಉಷ್ಣವನ್ನು ತೆಗೆಯಲು ಸಹಾಯ ಮಾಡುತ್ತದೆ ಮತ್ತು ಇದು ಬೇಸಿಗೆಯಲ್ಲಿ ದೇಹವನ್ನು ತಂಪು ಮಾಡುತ್ತದೆ ಮತ್ತು ಮೂತ್ರ ಸಂಬಂಧಿತ ರೋಗಗಳಲ್ಲಿ ಕಿಡ್ನಿ ಪ್ರಾಬ್ಲಮ್ಸ್ ಇರುವವರು ಸಹ ಇದನ್ನು ಸೇವಿಸಬಹುದು. ಇದು ಹಾರ್ಟ್ ಸ್ಟ್ರೋಕ್ ನಂತಹ ರೋಗಗಳಿಗೆ ಒಳ್ಳೆಯ ಔಷಧಿ. ಇದು ನಮ್ಮ ಚರ್ಮವನ್ನು ಶುದ್ಧಿಗೊಳಿಸುವುದಲ್ಲದೆ ನಮ್ಮ ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತದೆ. ಇದು ಹೇಗೆ ಮಾಡುವುದೆಂದು ನೋಡ್ಕೊಳ್ಳೋಣ. ಇದು ಒಂದು ತರಹದ ಮರದಿಂದ ತೆಗೆಯುವ ಈ ಅಂಟು, ಬಾದಾಮ್ ಕಟೋರ ಅಥವಾ ಕಟೋರ ಅಂತ ಹೇಳ್ತಾರೆ. ಇದು ಒಂದು ಸ್ಪೂನ್ ನಾವು ತೆಗೆದುಕೊಂಡು ಒಂದು ಸಾರಿ ನೀರನ್ನು ಹಾಕಿ ನಾವು ತೊಳೆಯಬೇಕು. ತೊಳೆದುಕೊಂಡಿರುವ ಈ ಬಟ್ಟಲಿಗೆ ನಾವು ಹೆಚ್ಚಾಗಿ ನೀರನ್ನು ಹಾಕಿ ಇಡೀ ರಾತ್ರಿಯೆಲ್ಲ ನಾವು ಇದನ್ನು ನೆನೆ ಹಾಕಬೇಕು. ಫ್ರೆಂಡ್ಸ್, ಒಂದು ಟಿಪ್ಸ್ ಹೇಳ್ತೀನಿ. ಇದು ಹೆಚ್ಚಾಗಿ ನೀರನ್ನು ನಾವು ಹಾಕಿ ಇಟ್ಕೋಬೇಕು. ಯಾಕಂದರೆ ನಾವು ಹಾಕ್ಕೊಂಡಿರೋ ಪ್ರತಿಯೊಂದು ನೀರನ್ನು ಇದು ಹೀರಿಕೊಳ್ಳುವ ಶಕ್ತಿ ಇದು ಹೊಂದ್ಕೊಂಡಿದೆ. ಅದಕ್ಕೋಸ್ಕರ ನಾವು ಹೆಚ್ಚಾಗಿ ನೀರನ್ನು ಸೇರಿಸಿ ನಾವು ಇದನ್ನು ನೆನೆ ಹಾಕಬೇಕು. ಇದು ನೆನೆದಾಗ ಒಂದು ಜೆಲ್ಲಿಯ ರೀತಿಯಲ್ಲಿ ಇದು ಕ್ರಿಯೇಟ್ ಆಗುತ್ತೆ. ನಂತರ ನಾನು ಒಂದು ಬೌಲಲ್ಲಿ ಚಿಕ್ಕ ಬಟ್ಟಲಿನಿಂದ ನಾನು ಸಬ್ಬಕ್ಕಿಯನ್ನು ತಗೊಂಡಿದ್ದೇನೆ ಪಾಯಸವನ್ನು ಮಾಡಿಕೊಳ್ಳಲು. ಇದಕ್ಕೆ ನಾನು ನೀರನ್ನು ಹಾಕಿ ಒಂದು ಸಾರಿ ತೊಳೆದುಕೊಳ್ಳಬೇಕು. ಫ್ರೆಂಡ್ಸ್, ಈ ನೀರನ್ನು ಚೆಲ್ಲಿ ಮತ್ತೆ ನಾವು ಇದಕ್ಕೆ ನೀರನ್ನು ಹಾಕಿ ಇದನ್ನು ಸಹ ನಾವು ನೆನೆ ಇಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾವು ನೆನೆ ಹಾಕ್ಕೊಂಡಿರುವಂತಹ ಗೋಂದ್ ಕಟೀರ ಹಾಕ್ಕೊಂಡಿರೋ ನೀರನ್ನೆಲ್ಲ ಇದು ಹೀರಿಕೊಂಡು ಒಂದು ರವೆಯ ರೂಪದಲ್ಲಿ ಇದು ಫಾರ್ಮ್ ಆಗಿದೆ. ಇದಕ್ಕೆ ಯಾವುದೇ ಟೇಸ್ಟ್ ಇರೋದಿಲ್ಲ ಫ್ರೆಂಡ್ಸ್, ಸಪ್ಪಗೆ ಇರುತ್ತೆ ಇದು. ಇದು ನಾವು ಡೈಲಿ ರೊಟ್ಟಿನಲ್ಲಿ ಒಂದು ಸ್ಪೂನ್ ನಾವು ಸೇವಿಸುವುದರಿಂದ ಹೆಚ್ಚಿನ ಆರೋಗ್ಯದಾಯಕ ಲಾಭಗಳನ್ನು ಪಡೆಯಬಹುದು. ಹೆಚ್ಚಾಗಿ ನಾವು ಇದನ್ನು ಬೇಸಿಗೆ ಸಮಯದಲ್ಲಿ ಉಪಯೋಗಿಸಲಾಗುತ್ತದೆ. ಮೊದಲಿಗೆ ನಾನು ಪಾಯಸ ಮಾಡಿಕೊಳ್ಳಲು ಒಂದು ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಎರಡು ಗ್ಲಾಸ್ ನೀರನ್ನು ಸೇರಿಸಿಕೊಂಡಿದ್ದೇನೆ.
ನೆನೆಸಿಟ್ಟುಕೊಂಡಿರುವಂತಹ ಸಬ್ಬಕ್ಕಿಯನ್ನು ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನಾವು ಐದು ನಿಮಿಷಗಳವರೆಗೆ ನಾವು ಚೆನ್ನಾಗಿ ಕುದಿಸಿಕೊಳ್ಳಬೇಕು. ನೋಡಿ, ಈ ರೀತಿ ಆಗಬೇಕು. ಈ ರೀತಿ ಆದ ತಕ್ಷಣ ನಾವು ಒಂದು ಗ್ಲಾಸ್ ಹಾಲನ್ನು ಇದಕ್ಕೆ ಹಾಕೊಳ್ ಹಾಕ್ಕೊಳ್ಬೇಕು. ಹಾಕ್ಕೊಂಡಾದ ನಂತರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಕೈ ಬಿಡದಂತೆ, ಇಲ್ಲಾಂದರೆ ತಳ ಹಿಡಿಯುವ ಚಾನ್ಸಸ್ ಇರುತ್ತೆ. ಇದಕ್ಕೆ ನಾನು ಕಲ್ಲು ಸಕ್ಕರೆಯನ್ನು ಪುಡಿ ಮಾಡಿಕೊಂಡು ಮುಕ್ಕಾಲು ಕಪ್ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡಾದ ನಂತರ ಇದನ್ನು ಚೆನ್ನಾಗಿ ನಾವು ಕೈ ಆಡಿಸ್ಕೋಬೇಕು. ಇದಕ್ಕೆ ನಾನು ಚಿಟಿಕೆ ಅರಿಶಿನವನ್ನು ಸೇರಿಸ್ಕೊಳ್ತಾ ಇದ್ದೇನೆ ಕಲರಿಗೋಸ್ಕರ. ಅರಿಶಿನ ಹಾಕೊಳ್ಳೋದ್ರಿಂದ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣುತ್ತದೆ, ಅದಕ್ಕೋಸ್ಕರ ನಾನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡಾದ ನಂತರ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಪಾಯಸಕ್ಕೆ ಎಲ್ಲ ಹೊಂದುವಂತೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ನಮಗೆ ಕಾಣಿಸ್ತಾ ಇದೆ ಅಂತ. ನಾವು ಫುಡ್ ಕಲರ್ ಯೂಸ್ ಮಾಡ್ಕೋ ಬದಲು ನಾವು ಇದನ್ನು ಅರಿಶಿನವನ್ನು ನಾವು ಹಾಕ್ಕೊಳೋದ್ರಿಂದ ಹೆಲ್ದಿಯಾಗಿ ಇರುತ್ತೆ ಫ್ರೆಂಡ್ಸ್. ಒಲೆಯನ್ನು ಆಫ್ ಮಾಡಿಕೊಂಡು ಇದಕ್ಕೆ ನಾನು ಬಾದಾಮಿ ಪುಡಿಯಿಂದ ಗಾರ್ನಿಷ್ ಮಾಡ್ತಾ ಇದ್ದೇನೆ. ಇದನ್ನು ತಣ್ಣಗಾಗಲು ನಾವು ಬಿಡಬೇಕಾಗುತ್ತೆ. ತಣ್ಣಗಾದ ನಂತರ ಫ್ರೆಂಡ್ಸ್, ಇದು ಒಂದು ಬೌಲಿಗೆ ಹಾಕಿಕೊಂಡು ನಾವು ನೆನೆಸಿಟ್ಟುಕೊಂಡಿರುವಂತಹ ಗೋಂದ್ ಕಟೀರದ ಪೇಸ್ಟನ್ನು ಇದಕ್ಕೆ ನಾವು ಒಂದು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಿಂದಲೂ ನಾವು ಇದನ್ನು ಸೇವಿಸಬಹುದು. ಇದರಿಂದ ಹೆಚ್ಚಿನ ಆರೋಗ್ಯಗಳು ಇವೆ ಫ್ರೆಂಡ್ಸ್. ನೆಕ್ಸ್ಟ್ ರೆಸಿಪಿ ಮಜ್ಜಿಗೆ ರೂಪದಲ್ಲಿ ಹೇಗೆ ತಗೋಬೇಕಂತ ನಾನು ಹೇಳ್ತಾ ಇದ್ದೇನೆ. ಒಂದು ಗ್ಲಾಸ್ ಮಜ್ಜಿಗೆಗೆ ಕುಟ್ಟಿದ ಜೀರಿಗೆ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಗೋಂದ್ ಕಟೀರದ ಪೇಸ್ಟನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಈ ಮಜ್ಜಿಗೆ ರೂಪದಲ್ಲಿ ನಾವು ಸಹ ಸೇವಿಸಬಹುದು. ಇದು ಹೆಚ್ಚಾಗಿ ಬೇಸಿಗೆಯ ಸಮಯದಲ್ಲಿ ತಗೊಳೋದ್ರಿಂದ ನಮ್ಮ ದೇಹದ ಉಷ್ಣತೆಯನ್ನು ತೆಗೆಯಲು ಇದು ಸಹಾಯ ಮಾಡುತ್ತೆ ಫ್ರೆಂಡ್ಸ್. ನಾನು ಒಂದು ಜಾರಿಗೆ ಕರ್ಬೂಜದ ಹಣ್ಣನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಕಲ್ಲು ಸಕ್ಕರೆಯನ್ನು ಸೇರಿಸಿಕೊಂಡಿದ್ದೇನೆ. ಅದಕ್ಕೆ ಅಗತ್ಯವಿದ್ದಷ್ಟು ಹಾಲನ್ನು ಸೇರಿಸಿಕೊಂಡು ಜ್ಯೂಸನ್ನು ರೆಡಿ ಮಾಡಿಕೊಂಡಿದ್ದೇನೆ. ಇದನ್ನು ನಾನು ಗ್ಲಾಸಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಇದಕ್ಕೆ ಒಂದು ಸ್ಪೂನು ಗೋಂದ್ ಕಟೀರದ ಪೇಸ್ಟನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿಯಲ್ಲೂ ನಾವು ಸಹ ಸೇವಿಸಬಹುದು. ಇದು ನಮ್ಮ ದೇಹದ ಉಷ್ಣವನ್ನು ತೆಗೆಯಲು ಸಹಾಯ ಮಾಡುತ್ತದೆ ಮತ್ತು ಉರಿ ಮೂತ್ರ ಸಂಬಂಧಿತ ರೋಗಗಳಿಗೆ ಇದು ಹೆಚ್ಚಿನ ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಈ ರೀತಿಯಾಗಿ ನಾವು ಇದನ್ನು ಸೇವಿಸಬಹುದಾಗಿದೆ. ನಾಲ್ಕನೆಯ ರೆಸಿಪಿ ನಿಂಬೆಹಣ್ಣಿನ ಜ್ಯೂಸ್ನೊಂದಿಗೆ ನಾವು ಇದನ್ನು ಸೇವಿಸಬಹುದು. ಮೊದಲಿಗೆ ನಾನು ನೀರಲ್ಲಿ ಕಲ್ಲು ಸಕ್ಕರೆಯ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ.
ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಸೇರಿಸಿಕೊಂಡಿದ್ದೇನೆ. ನೆನೆಸಿಟ್ಟುಕೊಂಡಿರುವಂತಹ ಕಾಮ್ ಕಸ್ತೂರಿ ಅಥವಾ ಸಬ್ಜಾ ಸೀಡ್ಸನ್ನು ಸೇರಿಸಿಕೊಂಡಿದ್ದೇನೆ. ಕಾಮ್ ಕಸ್ತೂರಿ ಬೀಜದಲ್ಲಿ ಫ್ರೆಂಡ್ಸ್ ಹೆಚ್ಚಾಗಿ ಫೈಬರ್ ಹೆಚ್ಚಾಗಿದೆ. ಇದರಲ್ಲಿ ಐರನ್, ಕಾಪರ್, ಕ್ಯಾಲ್ಶಿಯಂನಂತಹ ಮುಂತಾದ ಖನಿಜ ಅಂಶಗಳು ಇದು ಹೊಂದಿದೆ. ಡಯಾಬಿಟಿಸ್ ಕೂಡ ಇದನ್ನು ನಿವಾರಿಸುತ್ತದೆ ಫ್ರೆಂಡ್ಸ್. ಮಲಬದ್ಧತೆ ನಮ್ಮ ಸಮಸ್ಯೆಯಿಂದ ದೇಹದ ತೂಕವನ್ನು ಇಳಿಸುತ್ತದೆ. ಮತ್ತು ತೆಗೆದುಕೊಂಡಿರುವ ಗೋಂದ್ ಕಟ್ಟಿದ ಪೇಸ್ಟನ್ನು ಇದಕ್ಕೆ ನಾವು ಹಾಕೊಳ್ತಾ ಇದ್ದೇವೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ನಾವು ಇದನ್ನು ಸಹ ಕುಡಿಯಬಹುದು. ಇನ್ನು ಹಲವಾರು ರೀತಿಯಲ್ಲಿ ಇದನ್ನು ಸೇವಿಸಬಹುದಾಗಿದೆ. ಎಳ್ನೀರಲ್ಲಿ ನಾವು ಇದನ್ನು ಸೇವಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ friends. Thank you for watching.